ಒಬ್ಬ ಭಿಕ್ಷುಕ ದೇವಸ್ಥಾನದ ಮುಂದೆ ಕೂತ್ಕೊಂಡು 40 ವರ್ಷದಿಂದ ಭಿಕ್ಷಾ ಬೇಡ್ತಿದ್ದ. ಎಷ್ಟು ವರ್ಷದಿಂದ? 40 ವರ್ಷದಿಂದ ಭಿಕ್ಷಾ ಬೇಡ್ತಿದ್ದ. ಅವನಿಗೆ ದೇಹದ ತುಂಬ ರೋಗ, ಚರ್ಮ ರೋಗ ಅಂಟ್ಕೊಂಡಿತ್ತು. ಎದ್ದು ಹೋಗಾಕೂ ಆಗ್ತಿರ್ಲಿಲ್ಲ ಅವನಿಗೆ. ಬಂದವರು ಹೋದವರು ರೂಪಾಯಿ 2 ರೂಪಾಯಿ ಕೊಡೋರು, ಅದನ್ನು ಯಾರಿಗೋ ಕೊಟ್ಟು ಬೇಕಾಗಿದ್ದನ್ನು ತರಿಸ್ಕೊಳ್ತಿದ್ದ, ಊಟ ಮಾಡ್ತಿದ್ದ, ಅಲ್ಲೇ ಇರ್ತಿದ್ದವ. 40 ವರ್ಷ ಗತಿಸಿದ ಮೇಲೆ ಒಂದು ದಿವಸ ಸತ್ತು ಹೋದ. ಅಲ್ಲೇ ಅದ ಜಾಗದಾನ ಸತ್ತು ಹೋದ. ದೇಹದ ತುಂಬೆಲ್ಲ ರೋಗಾಣುಗಳು ಆವರಿಸಿಕೊಂಡಿದ್ದು, ಯಾರೂ ಅವನು ಸಂಸ್ಕಾರ ಮಾಡ್ಲಿಕ್ಕೆ ಮುಂದೆ ಬರಲಿಲ್ಲ. ಕೊನೆಗೆ ಮುನ್ಸಿಪಾಲ್ಟಿ ಅವರ, ಅವನಿಗೇನು ಹಿಂದೂ ಇರಲಿಲ್ಲ ಮುಂದೂ ಇರಲಿಲ್ಲ, ಒಬ್ಬನೇ ಇದ್ದ. ಮುನ್ಸಿಪಾಲ್ಟಿ ಅವರು ಕರ್ಕೊಂಡು ಹೋಗಿ ತೊಗೊಂಡು ಹೋಗಿ ಅದಕ್ಕೆ ಒಂದು ಗತಿ ಕಾಣಿಸಿದರು. ಆಮೇಲೆ ಕೆಲವರು ಅರ್ಜಿ ಕೊಟ್ಟರು, ಇದೇ ಜಾಗದಾಗ 40 ವರ್ಷ ಇದ್ದವ, ಅದಕ್ಕೆ ಆ ಕುಳಿತ ಮಣ್ಣಿನೊಳಗೂ ಕೂಡ ರೋಗಾಣುಗಳು ಆವರಿಸ್ಕೊಂಡಿರ್ತಾವ, ಅಲ್ಲಿ ಮಣ್ಣನ್ನು ಸಹಿತ ಕೆದಹೆ ತೆಗೆದು ಸ್ವಲ್ಪ ಹೊರಗೆ ಹಾಕಬೇಕು ಅಂತ ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟರು. ಸಾರ್ವಜನಿಕರ ಅರ್ಜಿಯನ್ನು ತಿರಸ್ಕಾರ ಮಾಡ್ಲಿಕ್ಕೆ ಬರಂಗಿಲ್ಲ. ಒಂದು 4 ಆಳು ಕೊಟ್ಟು ಕಳಿಸ್ಕೊಟ್ರು. ಸನಿಕಿ ಗುದ್ಲಿ ತೊಗೊಂಡು ಬಂದರು, ಹಡ್ಡಕ್ಕೆ ಚಾಲು ಮಾಡಿದ್ರು ಅವರು. ಒಂದು 3 ಫೂಟ್ ಹಡ್ಡಿರಲಿಲ್ಲ, ಖಣಲ್ ಅಂತ ಆವಾಜ್ ಬಂತು. ಅಲ್ಲೇನು ಹತ್ತಿತ್ತು ಅಂದ್ರೆ ಚಿನ್ನದ ನಾಣ್ಯಗಳಿಂದ ತುಂಬಿಕೊಂಡಿರುವಂತಹ ಬೆಳ್ಳಿಯ ಕೊಡ ತೆಳಗಿತ್ತು, ಆ ಭೂಮಿಯೊಳಗಿತ್ತು. ಅದನ್ನು ಹಡ್ಡಿದ್ರು, ಸರ್ಕಾರ ತಗೊಂಡು ಹೋಯ್ತು, ಆ ಮಾತು ಬೇರೆ. ನಾವು ಕೇಳೋ ಪ್ರಶ್ನೆ ಏನು ಅಂದ್ರೆ, ಭಿಕ್ಷುಕ ಎಲ್ಲಿ ಕೂತ್ಕೊಂಡಿದ್ದ? ಅದ ಜಾಗದಾಗ ಕೂತ್ಕೊಂಡಿದ್ದ. ಎಲ್ಲಿ ಕೂತ್ಕೊಂಡಿದ್ನೋ ಅವನ ಕೆಳಗ 3 ಫೂಟ್ ಕೆಳಗ ಚಿನ್ನದ ನಾಣ್ಯಗಳಿಂದ ತುಂಬಿಕೊಂಡಿರುವಂತಹ ಬೆಳ್ಳಿಯ ಪಾತ್ರೆ ಇತ್ತು. ಅವನಿಗೆ ಗೊತ್ತಾತನದು? ಕಾಣಲಿಲ್ಲ. ಅವ ಬಡವ ಶ್ರೀಮಂತ ಹೇಳಿಬಿಡ್ರಿ ನೋಡೋಣ ನೀವು. ಅವ ಬಡವ ಏನು ಶ್ರೀಮಂತ? ಶ್ರೀಮಂತ.
ಏನೂ ಅನ್ನಕ್ಕೆ ಬರಂಗಿಲ್ಲ. ಬಡವ ಅಂದ್ರೆ 3 ಫೂಟ್ ಕೆಳಗೆ ಬಂಗಾರದ ನಾಣ್ಯ ಅದಾವ. ಇನ್ನು ಶ್ರೀಮಂತ ಅಂತೀರ, ಬರೋವ್ರು ಹೋಗವ್ರ ಮುಂದೆ ಭಿಕ್ಷಾ ಬೇಡ್ತಾನ. ಬಡವಂತಿರೋ ಶ್ರೀಮಂತ ಅಂತೀರೋ ಅವನಿಗೆ? ಖರೆ ಖರೆ ಹೇಳಬೇಕು ಅಂದ್ರೆ ಅವ ಶ್ರೀಮಂತನೂ ಹೌದು, ಬಡವನೂ ಹೌದು. ಶ್ರೀಮಂತ ಯಾಕೆ ಅಂದ್ರೆ ಅವನು 3 ಫೂಟ್ ಅಂತರದೊಳಗನ ಬಂಗಾರದ ನಾಣ್ಯಗಳಿಂದ ತುಂಬಿದ ಪಾತ್ರ ಇರೋದರಿಂದ ಅವ ಶ್ರೀಮಂತ. ಆದ್ರೆ ಬಡವ ಯಾಕಂದ್ರೆ ಆ ಪಾತ್ರ ಇಲ್ಲೇ ಐತಿ ಅನ್ನೋದು ಗೊತ್ತಿಲ್ಲದಕ್ಕೆ ಬಡವ ಅವ, ಗೊತ್ತಿಲ್ಲದಕ್ಕೆ ಬಡವ. ಅಮೂಲ್ಯವಾದ ವಸ್ತುಗಳು ಇರೋದು ಮುಖ್ಯ ಅಲ್ಲ, ಅದು ಐತೆ ಅನ್ನೋದು ಗೊತ್ತಾಗಬೇಕು, ತಿಳುವಳಿಕೆಗೆ ಬರಬೇಕು, ಪರಿಜ್ಞಾನ ಆಗಬೇಕು. ಅದು ಗೊತ್ತಾಗದೇ ಇರೋದಕ್ಕೆ 3 ಕಾರಣಗಳದಾವು: ಆಣವ ಮಲ, ಮಾಯೆಯ ಮಲ, ಕಾರ್ಮಿಕ ಮಲ. ಈ 3 ಪರದೆಗಳನ್ನು ಎಲ್ಲಿ ತನಕ ನಾವು ಸರ್ಸೋದಿಲ್ವೋ ಅಲ್ಲಿ ತನಕ ನಮಗೆ ಪ್ರಾಣಲಿಂಗನೂ ಕಾಣೋದಿಲ್ಲ, ಭಾವಲಿಂಗನೂ ಕಾಣೋದಿಲ್ಲ. ಅಷ್ಟೇ ಅಲ್ಲ, ಪ್ರಾಣಭಾವಲಿಂಗಗಳಿಗೆ ಹೋಗುವಂತಹ ಇಷ್ಟಲಿಂಗದ ಅನುಸಂಧಾನವೂ ಕೂಡ ಸರಿಯಾಗಿ ಆಗೋದಿಲ್ಲ. ಆ 3 ಪರಿಧಿಗಳು, ಪರದೆಗಳು ಅವನು ಸರಿಸ್ಬೇಕು. ಆಣವ ಮಲ ಅಂದರೆ ಏನು? ಮಾಯೆಯ ಮಲ ಅಂದರೆ ಏನು? ಕಾರ್ಮಿಕ ಮಲ ಅಂದರೆ ಏನು?